ನಮಸ್ಕಾರ ಫ್ರೆಂಡ್ಸ್, ಇಂಟರ್ನೆಟ್ ಅಂದ್ರೆ ನಮಗೆ ಫ್ರೀಡಮ್ ಅಂತಾನೆ ಅನ್ಸುತ್ತೆ. ಫ್ರೀ ಆಗಿ ನೋಡ್ಬೋದು, ಫ್ರೀ ಆಗಿ ಮಾತಾಡ್ಬೋದು. ಆದ್ರೆ 2025 ಇಂಟರ್ನೆಟ್ ಮೇಲೆ ಹಲವು ಕಂಟ್ರೀಸ್ ಗೌರ್ಮೆಂಟ್ಗಳು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಆದ್ರೆ ಕ್ವೆಶನ್ ಅಂತೂ ಇದೇ ಬರುತ್ತೆ, ಯಾಕೆ ಗೌರ್ಮೆಂಟ್ಸ್ಗಳು ಇವತ್ತು ಇಂಟರ್ನೆಟ್ ಮೇಲೆ ಕಂಟ್ರೋಲ್ ಮಾಡ್ತಾ ಇದ್ದಾರೆ? ಇವತ್ತು ಇಂಟರ್ನೆಟ್ ಅಂದ್ರೆ ಜಸ್ಟ್ ವಾಟ್ಸ್ಆಪ್ ಹಾಗೂ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲ. ಇವತ್ತು ಇಂಟರ್ನೆಟ್ ಅಂದ್ರೆ ಪ್ರೊಟೆಸ್ಟ್, ಮನಿ, ಒಪಿನಿಯನ್ ಇವೆಲ್ಲ ಕೂಡ ಇವತ್ತು ಇಂಟರ್ನೆಟ್ ಮೇಲೆನೆ ಡಿಪೆಂಡ್ ಆಗಿದೆ. ಸೊ ಯಾರು ಇಂಟರ್ನೆಟ್ ಕಂಟ್ರೋಲ್ ಮಾಡ್ತಾರೋ ಅವರೇ ಪವರ್ನ ಕಂಟ್ರೋಲ್ ಮಾಡ್ತಾರೆ. ಗೌರ್ಮೆಂಟ್ ಹೇಳ್ತಾರೆ ಸೆಕ್ಯೂರಿಟಿ ಮುಖ್ಯ ಅಂತ. ಯಾಕಂದ್ರೆ ಫೇಕ್ ನ್ಯೂಸ್ ಸ್ಪ್ರೆಡ್ ಆಗುತ್ತೆ, ರೂಮರ್ ಸ್ಪ್ರೆಡ್ ಆಗುತ್ತೆ, ಟೈಮ್ಸ್ ವೈಲೆನ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಗವರ್ಮೆಂಟ್ ನ್ಯೂ ಲಾಸ್ ನ ತರ್ತಾರೆ ಮಾನಿಟರಿಂಗ್ ಮಾಡೋಕೆ. ಟೈಮ್ಸ್ ಇಂಟರ್ನೆಟ್ ನ ಬ್ಯಾನ್ ಕೂಡ ಮಾಡ್ತಾರೆ. ಚೈನಾ, ರಷ್ಯಾ ಮತ್ತು ಬೇರೆ ಕಂಟ್ರೀಸ್ ಇಂಟರ್ನೆಟ್ ನ ಬೇರೆ ರೀತಿ ಕಂಟ್ರೋಲ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾ ಫಾಸ್ಟ್ ಆಗಿ ಸ್ಪ್ರೆಡ್ ಆಗುತ್ತೆ. ಒಂದು ಪೋಸ್ಟ್ ವೈರಲ್ ಆದ್ರೆ ಲಕ್ಷ ಜನ ರಿಯಾಕ್ಟ್ ಮಾಡ್ತಾರೆ. ಇದರಿಂದಾಗಿ ಆಂಗರ್, ಫಿಯರ್, ಹೇಟ್ ಎಲ್ಲ ಕೂಡ ಫಾಸ್ಟ್ ಆಗಿ ಸ್ಪ್ರೆಡ್ ಆಗುತ್ತದೆ. ಸೊ ಗವರ್ಮೆಂಟ್ ಹೇಳ್ತಾರೆ ರೂಲ್ಸ್ ಇರಬೇಕಂತ. ಇದು biggest question, control versus freedom. Control ಇದ್ದರೆ ಸೇಫ್ಟಿ ಇರುತ್ತದೆ, ಆದ್ರೆ ಫ್ರೀಡಮ್ ಕಮ್ಮಿ ಆಗುತ್ತದೆ. ಸೊ ಫ್ರೀಡಮ್ ಇದ್ರೆ ಡೆಮೋಕ್ರಸಿ ಸ್ಟ್ರಾಂಗ್ ಆಗುತ್ತದೆ, ಆದ್ರೂ ಕೂಡ ಅವ್ಯವಸ್ಥೆ ಬರಬಹುದು. ಸೊ ಬ್ಯಾಲೆನ್ಸ್ ಇರಬೇಕು. ಟೂ ಮಚ್ ಕಂಟ್ರೋಲ್ ಸರಿಯಲ್ಲ, ಟೂ ಮಚ್ ಫ್ರೀಡಮ್ ಡೇಂಜರ್ ಕೂಡ ಆಗುತ್ತೆ. ಇಂಡಿಯಾ ಡಿಜಿಟಲ್ ಕಂಟ್ರಿ ಆಗ್ತಾ ಇದೆ. UPI, Aadhaar, online services world ನೋಡ್ತಾ ಇದೆ. ಆದ್ರೆ ಅಲಾಂಗ್ ವಿತ್ ಗ್ರೋತ್ ಪ್ರೈವಸಿ ಮತ್ತು ಕಂಟ್ರೋಲ್ ಮೇಲೆ ಕ್ವೆಶನ್ಸ್ ಬರ್ತಾ ಇದ್ದಾವೆ. ಫ್ಯೂಚರ್ ಅಲ್ಲಿ ಇಂಡಿಯಾ ಬ್ಯಾಲೆನ್ಸ್ ಮಾಡಬೇಕು. ಇಂಟರ್ನೆಟ್ ನಮ್ಮ ವಾಯ್ಸ್ ಇದ್ದಂಗೆ, ಆದರೆ ಆ ವಾಯ್ಸ್ನ ಯಾರು ಕಂಟ್ರೋಲ್ ಮಾಡ್ತಾರೋ ಎಂಬುದರ ಮೇಲೆ ಅದರ ಪವರ್ ಡಿಸೈಡ್ ಆಗುತ್ತದೆ. 2025 is not just technology story, ಇದು ಪವರ್ ಮತ್ತು ಫ್ರೀಡಮ್ನ ಸ್ಟೋರಿ. ನಿಮ್ಮ ಅಭಿಪ್ರಾಯ ಏನು? ಕಂಟ್ರೋಲ್ ಇಂಪಾರ್ಟೆಂಟಾ ಅಥವಾ ಫ್ರೀಡಮ್ ಇಂಪಾರ್ಟೆಂಟಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನೂ ಈ ತರ ವಿಷಯ ನೋಡೋದಕ್ಕೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.